ಅಂದು ನೀನೇ ಚಿನ್ನ, ನೀನೇ ಮುದ್ದು, ನೀನೇ ನನ್ನ ಫ್ಲೇವರ್ ಎಂದಿದ್ದ ಡವ್ ಮಂಜ ಈಗ ಉಲ್ಟಾ ಹೊಡೆದಿದ್ದಾನೆ. ನಿನ್ನ ಕತೆ ಮುಗಿಸ್ತೀನಿ ಅಂತ ಸಂತು ಮನೆಗೆ ಎಂಟ್ರಿ ಕೊಟ್ಟಿದ್ದ ಮಂಜನಿಂದ Leela and Santu just miss ಆಗಿದ್ರು. ಇದೀಗ leela ಪ್ಲೀಸ್ ಪೊಲೀಸರೇ ನನಗೆ ರಕ್ಷಣೆ ಕೊಡಿ ಅಂತ ಬೇಡಿಕೊಳ್ತಿದ್ದಾರೆ.
ಸಂತು ಲೀಲಾ ಮೇಲೆ ಡವ್ ಮಂಜ ಡೆಡ್ಲಿ ಅಟ್ಯಾಕ್. ಖಾರದ ಪುಡಿ ಹಾಕಿ ಬಿಯರ್ ಬಾಟಲ್ನಿಂದ ಹಲ್ಲೆ. ಸಂತು ಲೀಲಾ ಮೇಲೆ ಹಲ್ಲೆ, ಮಂಜನ ನೂತನ ನೌಟಂಕಿ.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ, ಹೋಗೋದೋದೆ ಪ್ರೀತಿ ಕೊಟ್ಯಾಕೋದೆ.
ಅವನ್ ಬಿಟ್ ಇವನು, ಇವನ್ ಬಿಟ್ ಅವನು ಅನ್ನೋ ಹಾಗೆ manju ಮೂರು ಮಕ್ಕಳನ್ನ ಕೇರ್ ಮಾಡದೆ leela ಸಂತು ಜೊತೆ ವಾಸವಾಗಿದ್ದಾಳೆ. ಬಾರೆ leela, ನನ್ ಚಿನ್ನ, ನನ್ ಫ್ಲೇವರ್, ನನ್ನ ಬಂಗಾರಿ, ಬಾರೆ ಪ್ಲೀಸ್ ಕಣೆ ಅಂದ್ರು. ಊಹೂ, leela ಮಾತ್ರ ನಾವಲ್ಲೆ, ನಾ ಬರಕ್ಕಿಲ್ಲ ಅಂತ ರಚ್ಚೆ ಹಿಡಿದು ಹೋದ್ಲು. ಆದ್ರೆ ತನ್ನ ಫ್ಲೇವರ್ ಲವರ್ ಜೊತೆ ಇರೋದನ್ನ ಸಹಿಸದ ಮಂಜ ಇವತ್ತು ಒಂದು ಡಿಸೈಡ್ ಆಗೇ ಬಿಡ್ಲಿ ಅಂತ ಮೊನ್ನೆ ರಾತ್ರಿ ಕಂಠಪೂರ್ತಿ ಕುಡಿದವನೇ ಸಂತು ಮನೆಗೆ ನುಗ್ಗಿ ಲೀಲಾಗೆ ಖಾರದ ಪುಡಿ ಎರಚಿ ಇನ್ನೇನು ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಬೇಕು. ಅಷ್ಟರಲ್ಲೇ ಲೀಲಾಳ ಲವರ್ ಸಂತು ಎಂಟ್ರಿ ಕೊಟ್ಟು ಆಕೆಯನ್ನ ಬಚಾವ್ ಮಾಡಿದ. ಸಂತು ಮೇಲೆ manju ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿದ. ಸಂತು ಕೈಗೆ ಏಟಾಗಿ ರಕ್ತ ಸುರಿದಿತ್ತು. ಪ್ರಾಣ ಜಸ್ಟ್ ಮಿಸ್ ಅನ್ನೋ ಹಾಗೆ ಉಳಿದಿತ್ತು. ಇನ್ನು ತಾನೇ ಸಂತು ಲೀಲಾ ಮೇಲೆ ಅಟ್ಯಾಕ್ ಮಾಡಿದ್ದ ಮಂಜ, ಸಾರ್ ನಾನವನಲ್ಲ ಸಾರ್, ನನ್ನ ತಪ್ಪೇನೂ ಇಲ್ಲ, ನನ್ನ ಹೆಂಡತಿ ಅವಳ ಲವರ್ ನನ್ನ ಮೇಲೆ ಹಲ್ಲೆ ಮಾಡಿದ್ರು, ನಾನು ಬದುಕಿದ್ದೇ ಹೆಚ್ಚು ಅಂತ ಡವ್ ಮಾಡಿದ್ದ ಈ ಮಜುನು ಮಂಜ. ಆದ್ರೆ ಈತನ ನೌಟಂಕಿ ಅರಿತ ಖಾಕಿ ಕೊನೆಗೂ ಮಂಜನ ಅರೆಸ್ಟ್ ಮಾಡಿದ್ದು ಪರಪ್ಪನ ಅಗ್ರಹಾರ ಜೈಲಿಗಟ್ಟಿದ್ದಾರೆ. ಇದೀಗ Guarantee News ಜೊತೆ ಮಾತನಾಡಿರೋ leela, ನಾನು ನನ್ನ ಮೂರು ಮಕ್ಕಳು ಸಂತು ಮನೆಯಲ್ಲೇ ಇದ್ದೀವಿ, ನಾವಿಬ್ಬರು ನಮ್ಮ ಮಕ್ಕಳನ್ನ ಸಾಕ್ತೀವಿ, ಅನಾಥರನ್ನಾಗಿ ಮಾತ್ರ ಮಾಡಲ್ಲ. ಆದ್ರೆ ಮಂಜ ಮತ್ತೆ ರಿಲೀಸ್ ಆದ್ರೆ ನಮ್ಮ ಜೀವಕ್ಕೆ ಅಪಾಯವಿದೆ, ರಕ್ಷಣೆ ಬೇಕಿದೆ ಅಂತ ಹೇಳ್ಕೊಂಡಿದ್ದಾರೆ.
ಹೆಂಡ್ತಿ ಬೇಕು ಅಂದಿದ್ರೆ ಈ ಥರ ಮಾಡ್ತಿರ್ಲಿಲ್ಲ, ಈ ಥರ ಕೊಲೆ ಮಾಡೋ ಪ್ರಯತ್ನ, ಕೊಲೆ ಮಾಡೋ ಇದಕ್ಕೆ ಬರ್ತಾ ಇರಲಿಲ್ಲ ಅವನು. ಕಾನೂನು ರೀತಿಯಲ್ಲಿ ಅವ್ನಿಗೆ ಏನು ಶಿಕ್ಷೆ ಆಗಬೇಕೋ ಆಗಲಿ ಸರ್. ಮಕ್ಕಳೆಲ್ಲ 3 ಜನ ನನ್ನ ಹತ್ರನೇ ಇದ್ದಾರೆ, ನಾನೇ ಸಾಕ್ಕೊತಾ ಇದ್ದೀನಿ. ಕಷ್ಟನೋ ಸುಖನೋ ನಾನು ಸಂತು ಅವರಿಬ್ಬರು ಸಾಕ್ತೀವಿ ಮಕ್ಕಳನ್ನ. ಯಾವುದೇ ಕಾರಣಕ್ಕೂ ಮಕ್ಳಿಗೆ ಮೋಸ ಮಾಡಲ್ಲ, ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಬೀದಿಲಿ ಬಿಡಲ್ಲ. ನನ್ನ ಮಕ್ಕಳನ್ನ ಕಷ್ಟನೋ ಸುಖನೋ ನಾನು ಸಾಕ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬ್ಯೂಟಿಷಿಯನ್ ಕಲ್ತಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಸಾಕ್ತೀನಿ ಮಕ್ಕಳನ್ನ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಅನಾಥ ಮಾಡಲ್ಲ ಸರ್. ನನ್ನ ಮಕ್ಕಳು ನನ್ನ ಜೊತೆನೇ ಇದ್ದಾರೆ. ಕಾನೂನು ರೀತಿಯಲ್ಲಿ ಅವ್ನಿಗೆ ಏನು ಶಿಕ್ಷೆ ಆಗಬೇಕೋ ಆಗಲಿ ಸರ್.
ಒಟ್ನಲ್ಲಿ ಹುಳಿಮಾವು ಟ್ರಯಾಂಗಲ್ love story ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ನೀನೇ ನನ್ನ ಚಿನ್ನ ಬಂಗಾರ, ಫ್ಲೇವರ್, ಮುದ್ದು ಜೀವ, ಜೀವನ ಅಂತ ಬಾಯ್ ಬಾಯ್ ಬಡಿದುಕೊಂಡಿದ್ದ ಮಂಜನಿಗೆ ನೆಟ್ಟಿಗರ ಸಿಂಪತಿಯೂ ಸಿಕ್ಕಿತ್ತು. ಮಜನು ಮಂಜನಿಗೋಸ್ಕರ ಒಂದು ಸಾಂಗೇ ರೆಡಿಯಾಗೋದ್ರ ಮಟ್ಟಿಗೆ ಈ ಸ್ಟೋರಿ ಕ್ರೇಜ್ ಸೃಷ್ಟಿಯಾಯಿತು. ಆದ್ರೀಗ ಇದೇ ಮಂಜ leela ಜೀವವನ್ನ ತೆಗೆಯೋಕೆ ಹೋಗಿ ಜೈಲು ಸೇರೋ ಹಾಗಾಗಿದೆ. Ambareesh Thimmegowda, guarantee news, Anekal.